Hi friends, welcome back to my YouTube channel. ಇದು Monday vlog, ಸೋಮವಾರದ ವ್ಲಾಗು. ನಾನು ಟಿಫಿನಿಂದಲೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವ್ಲಾಗ್ನ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವ್ಲಾಗ್ನ ನೋಡಿ ಫ್ರೆಂಡ್ಸ್. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಬರುತ್ತಲ್ಲ, ಅದನ್ನು ಕ್ಲಿಕ್ ಮಾಡಿ ಫ್ರೆಂಡ್ಸ್. ಇವತ್ತು ಟಿಫಿನ್ಗೆ ಚಿತ್ರಾನ್ನ ಮಾಡಿದೆ. ಚಿತ್ರಾನ್ನ ಮಾಡಿ ಸಿದ್ದು ಮತ್ತು ಅಪ್ಪುಗೆ ಇಬ್ಬರಿಗೂ ತಿಂಡಿ ಕೊಟ್ಟು ಆಮೇಲೆ ಮನೆ ಕೆಲಸ ಸ್ಟಾರ್ಟ್ ಮಾಡಿದೆ. ಇವತ್ತು ಸೋಮವಾರ ಆಗಿರೋದ್ರಿಂದ, ವಾರದ ದಿನ ಆಗಿರೋದ್ರಿಂದ ತುಂಬಾ ಕೆಲಸ ಇತ್ತು ಮನೆಯಲ್ಲಿ. ಫಸ್ಟು ಕಿಚನಿಂದ ಕ್ಲೀನ್ ಮಾಡ್ಕೊಬಿಡೋಣ ಅಂತ ಅಪ್ಪುಗೆ ಸಿದ್ದುಗೆಲ್ಲ ತಿಂಡಿ ಕೊಟ್ಟು, ನಾನು ತಿಂಡಿ ತಿಂದು, ತಿಂಡಿ ಎಲ್ಲ ತಿಂದಾದಮೇಲೆ ಸ್ಟವ್ ಮತ್ತು ಕೌಂಟರ್ ಟಾಪು ಪಾತ್ರೆ ಎಲ್ಲ ತೊಳ್ಕೊತಾ ಇದ್ದೀನಿ. ಪಾತ್ರೆಗಳೆಲ್ಲ ತೊಳ್ಕೊಂಡಾದಮೇಲೆ ಸಿದ್ದು ಹೊರ್ಗಡೆ ಹೋಗಿದ್ದರು. ಹಾಲು ಮತ್ತು ಮೊಸರು ಮತ್ತು ಮಾವಿನಹಣ್ಣು ತಂದಿದ್ದರು. ಮಜ್ಜಿಗೆ ಮಾಡಿಕೊಡು ಅಂತ ಹೇಳ್ಬಿಟ್ಟು ತಂದಿದ್ದರು. ಮಾವಿನಹಣ್ಣು ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದ್ದಾವೆ, ಸಖತ್ತಾಗಿದ್ದಾವೆ. 1 kg ತಂದಿದ್ದರು. ನೋಡೋಕೆ ಎಷ್ಟು ಕಲರ್ಫುಲ್ಲಾಗಿದ್ದಾವೋ ಅಷ್ಟೇ ಚೆನ್ನಾಗಿತ್ತು, ಟೇಸ್ಟು ಸೂಪರಾಗಿತ್ತು. ಇದಾದಮೇಲೆ ಫ್ರೆಂಡ್ಸ್, ನಮ್ಮ ಸಿದ್ದು ಮಜ್ಜಿಗೆ ಮಾಡಿಕೊಡು ಅಂತ ಅಂದರು. ಮಜ್ಜಿಗೆ ಮಾಡಿ ಸಿದ್ದುಗೆ ಮಜ್ಜಿಗೆ ಕೊಟ್ಟು ಆಮೇಲೆ ಒನ್ ಬೈ ಒನ್ ಕೆಲಸ ಸ್ಟಾರ್ಟ್ ಮಾಡಿಕೊಂಡೆ. ನೋಡಿ ಫ್ರೆಂಡ್ಸ್, ಇವಾಗ ಮಜ್ಜಿಗೆ ಮಾಡಿದ್ದೀನಿ. ಇವಾಗ ತೊಗೊಂಡೋಗಿ ಸಿದ್ದುಗೆ ಮಜ್ಜಿಗೆ ಕೊಟ್ಬಿಟ್ಟು ಬರ್ತೀನಿ. ಮಜ್ಜಿಗೆ ಕೊಟ್ಟು ಬಂದಾದಮೇಲೆ ಅಪ್ಪುಗೆ ಜ್ಯೂಸ್ ಮಾಡಿಕೊಟ್ಬಿಡೋಣ ಮಾವಿನ ಹಣ್ಣಲ್ಲಿ ಅಂದ್ಬಿಟ್ಟು ಮಾವಿನ ಹಣ್ಣನ್ನೆಲ್ಲ ಕಟ್ ಮಾಡಿ ಜ್ಯೂಸ್ ಮಾಡಿದ್ದೀನಿ. ಎಷ್ಟು ಕಲರ್ಫುಲ್ಲಾಗಿದೆ ನೋಡಿ ಫ್ರೆಂಡ್ಸ್, ಅಷ್ಟೇ ಚೆನ್ನಾಗಿತ್ತು ಟೇಸ್ಟು. ಈ ಜ್ಯೂಸ್ಗೆ ಏನೂ ಇಲ್ಲ, ಮಾವಿನ ಹಣ್ಣು ಮತ್ತು ಸಕ್ಕರೆ ಎರಡೇ ಹಾಕಿ ಮಾಡಿರೋದು, ಚೆನ್ನಾಗಿತ್ತು. ಜ್ಯೂಸೆಲ್ಲ ಕುಡಿದು ಅಪ್ಪು ಸ್ವಲ್ಪ ಕುಡ್ದ, ಕುಡಿದೇ ಹೋದ. ಜ್ಯೂಸ್ ಕುಡಿದ್ಬಿಟ್ಟು ನೋಡಿ ಫ್ರೆಂಡ್ಸ್, ದಾಸವಾಳ ಹೂವು ಎಷ್ಟು ಚೆನ್ನಾಗಿದ್ದಾವೆ, ಕಲರ್ಫುಲ್ಲಾಗಿದ್ದಾವೆ. ಈ ಹೂವು ಬಂದು ಶಿವಮೊಗ್ಗದ ಹೂವು, ನನ್ನ ಫ್ರೆಂಡು ಊರಿಗೆ ಹೋಗಿದ್ರಲ್ಲ ಅವ್ರು ಕೊಟ್ಟರು. ಎಷ್ಟು ಚೆನ್ನಾಗಿದ್ದಾವೆ ನೋಡಿ. ನಿನ್ನೆ ಮೊಗ್ಗು ಕೊಟ್ಟಿದ್ದರು, ಇವತ್ತು ಆಗಲೇ ಅರಳಿಬಿಟ್ಟಿದ್ದಾವೆ. ಚೆನ್ನಾಗಿದ್ದಾವೆ ಕಲರ್ಫುಲ್ಲಾಗಿ. ಮತ್ತು ನನಗೆ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಅಪ್ಪುಗೆ ಜ್ಯೂಸ್ ಕೊಟ್ಟು ಬಂದಾದಮೇಲೆ ಮನೆ ಒರೆಸಿ, ಮನೆ ಕಸ ಗುಡಿಸಿ, ಮನೆ ಒರೆಸಿ, ವಾಶ್ರೂಮೆಲ್ಲ ತೊಳೆದು ಸ್ನಾನ ಮಾಡ್ಕೊಂಡು ಬಂದು ಪೂಜೆಗೆ ರೆಡಿ ಮಾಡ್ಕೊಬಿಡೋಣ ಅಂತ ಪೂಜೆ ರೆಡಿ ಮಾಡ್ಕೊಳ್ಳೋಕೆ ಹೋಗ್ತಿದ್ದೆ. ಅದರಲ್ಲಿ ವೈಟ್ ದಾಸವಾಳ ನೋಡಿದೆ. ಅದನ್ನು ನೋಡಿ ನನಗೆ ತುಂಬಾ ಖುಷಿಯಾಗೋಯ್ತು ಇವತ್ತು. ಯಾಕೆಂದರೆ ಇವತ್ತು ಸೋಮವಾರ ಆಗಿರೋದ್ರಿಂದ, ಶಿವನ ವಾರ ಆಗಿರೋದ್ರಿಂದ ಶಿವನಿಗೆ ತುಂಬ ಪಂಚಪ್ರಾಣ ಅಂತೆ ವೈಟ್ ದಾಸವಾಳ. ಅದಕ್ಕೆ ನನಗಿವತ್ತು ತುಂಬಾ ಖುಷಿ ಆಗೋಯಿತು. ಅದಾದಮೇಲೆ ದೇವ್ರಿಗೆಲ್ಲ ಹೂ ಇಟ್ಕೊಂಡು, ಕಳ್ಸೋಕ್ಕೆಲ್ಲ ಹೂ ಇಟ್ಕೊಂಡು, ದೀಪ ಎಲ್ಲ ಹಚ್ಚಿ ಎಲ್ಲ ಆದಮೇಲೆ ಗಂಧದ ಕಡ್ಡಿ ಬೆಳಗ್ಬಿಟ್ಟು, ಮತ್ತು ಸ್ವಲ್ಪ ಹೊತ್ತು ರಾಯರು ಜಪ ಮಾಡಿ ಎದ್ದು ಸ್ವಲ್ಪ ಹೊತ್ತು ರಾಯರನ್ನ ನೆನೆಸ್ಕೊಂಡು ಎದ್ರೇ ನನಗೆ ಪೂಜೆ ಕಂಪ್ಲೀಟ್ ಆಗೋದು ಅನ್ಸೋದು. ರಾಯರನ್ನ ತುಂಬ ಅಂದರೆ ತುಂಬಾ ನಂಬ್ತೇನೆ.
ಹೇಳ್ಕೊಳಕ್ಕಾಗಲ್ಲ, ಅಷ್ಟು ನಂಬ್ತೇನೆ ನಾನು. ಅದೆಲ್ಲ ಪೂಜೆ ನೋಡಿ ಫ್ರೆಂಡ್ಸ್, ಇವಾಗ ಬಾಗಿಲಿಗೂ ಪೂಜೆ ಮಾಡ್ಕೊತಾ ಇದ್ದೀನಿ. ಅದೆಲ್ಲ ಆದಮೇಲೆ ನೋಡಿ ಫ್ರೆಂಡ್ಸ್, ಇವಾಗ ನಾನು ಶಿವಂಗೆ ವೈಟ್ ದಾಸವಾಳ ಇಕ್ಕಿದ್ದೀನಿ, ತೋರಿಸ್ತೇನೆ ನೋಡಿ ಫ್ರೆಂಡ್ಸ್. ಇಲ್ಲಿ ಇಕ್ಕಿದ್ದೀನಿ ನಾನು ವೈಟ್ ದಾಸವಾಳ. ತುಂಬ ಅಂದರೆ ತುಂಬ ಖುಷಿಯಾಗೋಯಿತು ನನಗೆ ಇವತ್ತು ಪೂಜೆ ವೈಟ್ ದಾಸವಾಳ ಸಿಕ್ಕಿರೋದು. ಪೂಜೆ ಎಲ್ಲ ಮುಗಿಸಿ ಅಡುಗೆ ಮನೆಗೆ ಬಂದೆ. ಪಾತ್ರೆ ಎಲ್ಲ ತೊಳೆದಿಟ್ಟಿದ್ನಲ್ಲ, ತೊಳೆದ್ಬಿಟ್ಟು ಸೋರೋಕ್ಕೆ ಅಂತ ಇಟ್ಟಿರ್ತೀನಿ. ಅವು ಸೋರಾದ್ಮೇಲೆ ಜೋಡಿಸ್ಕೊಬಿಡೋಣ ಅಂತ ಬಂದೆ. ಯಾವಾಗಲೂ ಅಷ್ಟೇ ಫ್ರೆಂಡ್ಸ್, ನಾನು ಪಾತ್ರೆ ತೊಳೆದ್ಬಿಟ್ಟು ಹಾಗೆ ಜೋಡಿಸಲ್ಲ. ಅವೆಲ್ಲ ಸೋರಿ ನೀರೆಲ್ಲ ಸೋರಾದ್ಮೇಲೆ ನಾನು ಪಾತ್ರೆ ಜೋಡಿಸ್ಕೊಳ್ಳೋದು. ಎಲ್ಲ ಜೋಡಿಸ್ಕೊತಾ ಇದ್ದೀನಿ ಇವಾಗ. ಪಾತ್ರೆ ಎಲ್ಲ ಜೋಡಿಸ್ಕೊಂಡಾದ್ಮೇಲೆ ಅಪ್ಪಗೂ ಸಿದ್ದು ಮನೇಲೇ ಇದ್ದರು ಇವತ್ತು, ಡ್ಯೂಟಿಗೆ ಹೋಗಿರಲಿಲ್ಲ. ಅಪ್ಪಗೂ ಮತ್ತು ಸಿದ್ದುಗೆ ಹಾಲು ಕಾಯಿಸ್ಕೊಟ್ಬಿಡೋಣ ಅಂದ್ಬಿಟ್ಟು, ಅವ್ರು ಟೀ ಕುಡಿಯಲ್ಲ, ಗ್ಯಾಸ್ಟ್ರಿಕ್ ಆಗಿಬಿಡುತ್ತೆ ಅಂತ ಹಾಲು ಕುಡಿತಾರೆ. ಅದಕ್ಕೆ ಅವ್ರಿಗೆ ಮತ್ತು ಅಪ್ಪಗೆ ಹಾಲು ಕಾಯಿಸ್ಕೊಡ್ತಾ ಇದ್ದೀನಿ. ಹಾಗೆ ಆವಾಗಲೇ ಮಾವಿನಹಣ್ಣು ಹಾಲು ಮೊಸರು ತಂದಿದ್ದರು ಅಂತ ಹೇಳಿದ್ನಲ್ಲ ಫ್ರೆಂಡ್ಸ್, ಹಾಲು ಹಂಗೆ ಇಟ್ಬಿಟ್ಟಿದ್ದೆ ಫ್ರಿಜ್ಜಲ್ಲಿ. ಇವಾಗ ಅದನ್ನು ಕಾಯಿಸಿಟ್ಬಿಡೋಣ ಅಂತ ಒಂದು ಇದರಲ್ಲಿ ಅವ್ರಿಗೆ ಹಾಲು ಕಾಯಿಸ್ತಿದ್ದೀನಿ, ಇನ್ನೊಂದು ಇದರಲ್ಲಿ ಹೊಸ ಹಾಲನ್ನ ಕಾಯಿಸ್ಕೊತಾ ಇದ್ದೀನಿ. ಹಾಲು ಯಾಕೆ ಕಾಯಿಸ್ಕೊತೀನಿ ಅಂದರೆ ನನಗೆ ಅದು ಕೆನೆ ಬೇಕಲ್ಲ ಬೆಣ್ಣೆ ಮಾಡೋದಕ್ಕೆ, ಅದಕ್ಕೋಸ್ಕರ ಕಾಯಿಸ್ಕೊತಾ ಇದ್ದೀನಿ. ನೋಡಿ ಇಕ್ಕಿದ್ದೀನಿ ಕಾಯ್ಸೋಕ್ಕೆ. ಇವಾಗ ಅಪ್ಪುಗೆ ಮತ್ತು ಸಿದ್ದುಗೆ ಹಾಲು ರೆಡಿ ಆಯಿತು, ಅವ್ರು ಕೊಟ್ಬಿಟ್ಟು ಬರ್ತಿದ್ದೀನಿ. ಅವ್ರು ಕೊಟ್ಬಿಟ್ಟು ಬಂದು ಆಮೇಲೆ ನಾನು ಅದೇ ಪಾತ್ರೆಗೆ ಟೀ ಇಟ್ಕೊಬಿಡೋಣ ಅಂತ ನಾನು ಟೀಗೆ ಇಟ್ಕೊತಾ ಇದ್ದೀನಿ. ನಾನು ಹಾಲೆಲ್ಲ ಕುಡಿಯಲ್ಲ, ನನಗೆ ಟೀ ಇಲ್ಲ ಕಾಫಿ ಇರಬೇಕು, ಜಾಸ್ತಿ ಟೀನೇ ಇಷ್ಟಪಡೋದು. ಟೀಗೆ ಇಟ್ಕೊತಾ ಇದ್ದೀನಿ ನೋಡಿ ಇವಾಗ. ನಂದು ಟೀ ಎಲ್ಲ ಕುಡ್ದಾದಮೇಲೆ ಏನು ಅಡುಗೆ ಮಾಡೋದು ನೈಟು ಇದೊಂದು ಟೆನ್ಷನ್ ಇತ್ತು ನನಗೆ. ಮುದ್ದೆ ಮಾಡೋಣ ಅಂದರೆ ರಾಗಿ ಹಿಟ್ಟು ಖಾಲಿ ಆಗಿಬಿಟ್ಟಿತ್ತು. ಅದಕ್ಕೆ ಕಡಲೆಬೇಳೆ ಚಟ್ನಿ ಮಾಡಿ ರವೆ ರೊಟ್ಟಿ ಮಾಡೋಣ ಅಂತ ಫೈನಲ್ಲಾಗಿ ಡಿಸೈಡ್ ಮಾಡಿ ಇವಾಗ ಕಡಲೆಬೇಳೆ ಚಟ್ನಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಕಡಲೆಬೇಳೆ ಚಟ್ನಿ ಮಾಡ್ಕೊಳ್ಳೋದಕ್ಕೆ 4ರಿಂದ 5 ಟೇಬಲ್ ಸ್ಪೂನ್ ಕಡಲೆಬೇಳೆ, 2 ಟೇಬಲ್ ಸ್ಪೂನ್ ಉದ್ದಿನಬೇಳೆ ಮತ್ತು ಖಾರಕ್ಕೆ ತಕ್ಕಷ್ಟು ಮೆಣಸಿನ್ಕಾಯಿ, ಖಾರದ ಮೆಣಸಿನ್ಕಾಯಿ ಮತ್ತು ಕಲರ್ಗೆ ಬೇಡಿಗೆ ಮೆಣಸಿನ್ಕಾಯಿ, ಸಣ್ಣದಾಗಿರೋವಾದರೆ 2 ಈರುಳ್ಳಿ ಮತ್ತು 4ರಿಂದ 5 ಎಸಳು ಬೆಳ್ಳುಳ್ಳಿ, ನಿಂಬೆಹಣ್ಣು, ಸಣ್ಣ ನಿಂಬೆಹಣ್ಣಿನ ಗಾತ್ರದ ಇದು ಹುಣಸೆಹಣ್ಣು ಮತ್ತು ಕೊಬ್ಬರಿ ತುರಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನನ್ನ ಹತ್ರ ಕೊಬ್ಬರಿ ತುರಿ ಇರಲಿಲ್ಲ, ಅದಕ್ಕೆ ಹಸಿ ಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಮಾಡೋದಕ್ಕೆ ಫ್ರೈ ಮಾಡ್ಕೊಳ್ಳೋದಕ್ಕೆ ಎಣ್ಣೆ. ನಿಂಗೆ ಬೇಕಾದರೆ ಒಗ್ಗರಣೆ ಮಾಡ್ಕೋಬೇಕಾದ್ರೆ ಕರಿಬೇವು, ಮೆಣಸಿನ್ಕಾಯಿ, ಸಾಸಿವೆ, ಜೀರಿಗೆ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳಿ. ನಾನು ಒಗ್ಗರಣೆ ಮಾಡ್ಕೊಂಡಿಲ್ಲ. ಚಟ್ನಿ ಮಾಡ್ಕೊಳ್ಳೋದಕ್ಕೆ ಒಂದು ಫ್ಯಾನ್ ಇಟ್ಕೊಳ್ಳಿ. ಫ್ಯಾನ್ ಬಿಸಿ ಆದಮೇಲೆ 4ರಿಂದ 5 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಇವಾಗ ಕಡಲೆಬೇಳೆ ಹಾಕ್ಕೊತಾ ಇದ್ದೀನಿ. ಕಡಲೆಬೇಳೆನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರೆ ಚಟ್ನಿ ಟೇಸ್ಟಿಯಾಗಿ ಬರೋದು, ಇಲ್ಲಾಂದರೆ ಹಸಸಿ ಥರ ಒಡೆದ್ಬಿಡುತ್ತೆ. ಇವಾಗ ಉದ್ದಿನಬೇಳೆ, ಜೀರಿಗೆ ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಮೂರನ್ನು ಮಿಕ್ಸ್ ಮಾಡಿಕೊಂಡು ಒಂದು ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡ್ರೆ ಹಸಸಿ ವಾಸನೆ ಹೊಡೆಯಲ್ಲ, ಇಲ್ಲಾಂದ್ರೆ ಹಂಗೆ ಹಸಸಿ ವಾಸನೆ ಹೊಡೀತಾ ಇರುತ್ತೆ. ನೋಡಿ, ಕಲರ್ ಬರೋವರೆಗೂ ಫ್ರೈ ಮಾಡಿಕೊಂಡು ಇವಾಗ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಇವಾಗ ಹುಣಸೆಹಣ್ಣು, ಬೆಳ್ಳುಳ್ಳಿ, ಇದು ಒಣಗಿದ ಮೆಣಸಿನ್ಕಾಯಿ ಮತ್ತು ಬೇಡಿಗೆ ಮೆಣಸಿನ್ಕಾಯಿ ಇವೆಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇದೆಲ್ಲ ಫ್ರೈ ಮಾಡ್ಕೊಂಡ್ಮೇಲೆ ಇವಾಗ ಕಾಯಿ ತುರಿ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಕಾಯಿ ತುರಿ, ಉಪ್ಪು ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಮಾಡಿಕೊಂಡು ಒಂದು 5 ನಿಮಿಷ ಆರೋದಕ್ಕೆ ಇಟ್ಬಿಟ್ಟು ಆಮೇಲೆ ಮಿಕ್ಸಿಗೆ ಹಾಕ್ಕೊಂಡು ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಂಡು ನೋಡಿ ಫ್ರೆಂಡ್ಸ್, ಚಟ್ನಿನ ರುಬ್ಕೊಂಡು ಬಂದುಬಿಟ್ಟೆ. ಆಮೇಲೆ ಸಿದ್ದುಗೂ ಊಟನೂ ಹಾಕ್ಕೊಟ್ಬಿಟ್ಟೆ, ಅವರು ತಿನ್ಕೊಂಡು. ಅದಾದಮೇಲೆ ಫ್ರೆಂಡ್ಸ್, ಇದು ನನ್ನ ಫ್ರೆಂಡ್ ಕೊಟ್ಟಿದ್ದು ಶಿವಮೊಗ್ಗದ ಸ್ಪೆಷಲ್ ಅಂತೆ, ರಾಗಿ ಕಿಲ್ಸ ಅಂತ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು, ಸಖತ್ತಾಗಿತ್ತು. ನಾವು ನಮ್ಮ ಕಡೆ ಹಸುವಿನ ಹಾಲಿನ ಗಿಣ್ಣು ಥರ ಮಾಡ್ತೀವಲ್ಲ, ಟೇಸ್ಟ್ ಹಾಗೆ ಇತ್ತು. ಫ್ರಿಜ್ಜಲ್ಲಿ ಇಕ್ಕಿ ಕೊಟ್ಟಿದ್ರಲ್ಲ, ಕೂಲಾಗಿ ಕೋಲ್ಡ್ ಕೋಲ್ಡಾಗಿತ್ತು, ಚೆನ್ನಾಗಿತ್ತು. ಸಖತ್ ಇಷ್ಟ ಆಯಿತು ನನಗೆ. ಈ ಥರ ನಾನು ಇದೇ ಫಸ್ಟ್ ಟೈಮ್ ತಿಂದಿದ್ದು, ಯಾವತ್ತೂ ತಿಂದಿಲ್ಲ. ಚೆನ್ನಾಗಿತ್ತು ಫ್ರೆಂಡ್ಸ್. Thanks ಅಕ್ಕ. <laughs> ಅದಾದಮೇಲೆ ಫ್ರೆಂಡ್ಸ್, ಊಟ ಎಲ್ಲ ಆದಮೇಲೆ ನೈಟು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಮಲ್ಕೊಳ್ಳೋಣ ಅಂದ್ಬಿಟ್ಟು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟೆ. ಪಾತ್ರೆ ಎಲ್ಲ ತೊಳೆದು ಸೆಲ್ಫೆಲ್ಲ ಒರೆಸಿ ಎಲ್ಲ ಕ್ಲೀನ್ ಆಯಿತು. ನೋಡಿ ಫ್ರೆಂಡ್ಸ್, ನನ್ನ ಮಗ ಹೆಂಗೆ ಹತ್ತುತ್ತಾನೆ ಅಂತ ನೋಡಿ ಕಂಬಿ ಮೇಲೆ. ಹೇಳಿ ಹೇಳಿ ಸಾಕಾಗ್ಬಿಟ್ಟೈತೆ, ನನಗೊಬ್ಬನ್ನೇ ಬಿಡೋಕ್ಕಂತೂ ತುಂಬಾ ಭಯ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕು, ಶೇರು, ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you for watching. Love you, take care. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್ ಬಾಯ್.